ನಂತರ ನಿರ್ಧಾರ ನೋಡಿ ಮೊನ್ನೆ ವೀಣಾನ ಕಾಶ್ಯಪ್ಪನವರ ಬೆಂಬಲಿಗರು ಯಾಕಂದ್ರೆ ಜಿಲ್ಲೆಯಲ್ಲಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿ ಕೆಲಸ ಮಾಡಿದ ಹಿನ್ನೆಲೆಯಲ್ಲಿ ಇಡೀ ಎಂಟು ತಾಲೂಕಿನಲ್ಲಿ ಕೂಡ ಅವಳು ಜಿಲ್ಲಾ ಪಂಚಾಯತ್ ಅಧ್ಯಕ್ಷದಾಗಿ ನಂತರ ಕೆಲಸ ಮಾಡಿರೋ ಹಿನ್ನೆಲೆಯಲ್ಲಿ ಇವತ್ತು ಪಕ್ಷ ಅವಳನ್ನು ಗುರುತಿಸಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅವಳಿಗೆ ಅಭ್ಯರ್ಥಿ ಮಾಡಿತ್ತು ನಾನು ಟಿಕೆಟ್ ಕೊಡಿಸಿದೆ ಅವಳಿಗೆ ಟಿಕೆಟ್ ಕೊಡಿಸಿದೆ ಸಿಂಗ್ಯುಲರ್ ಮಾತಾಡುವಂಥದ್ದು ಶಬ್ದ ಗೌರವ ನಮ್ಮದಲ್ಲ ಯಾರಿಗೆ ಯಾರು ಕೊಡ್ಸೋಕ್ಕಾಗೋದಿಲ್ಲ ಯಾರ್ಯಾರು ತರೋಕ್ಕಾಗೋದಿಲ್ಲ ಆಗೋದಿಲ್ಲ ಅದು ಕಾಶ್ಯಪ್ಪ ಅವ್ರ ಕುಟುಂಬದ ಕೊಡುಗೆ ಈ ಪಕ್ಷಕ್ಕೆ ಐತೆ ಅನ್ನೋದನ್ನಲ್ಲೇ ಇವತ್ತು ಪಕ್ಷ ಟಿಕೆಟ್ ಕೊಟ್ಟಿದೆ ಅದ ಅರ್ಹತಿನ ಮೇಲೆ ಇವತ್ತು ನಾನು ಕೇಳಿದ್ದೀನಿ ಇದ್ದಲ್ಲೇ ನಾನು ಕೇಳಿದ್ದೀನಿ ಯಾರು ತಾಕತ್ತಿರೋ ಪ್ರಶ್ನೆ ಮಾತಾಡ್ತಾರ ಅವ್ರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ತಾಕತ್ತು ಐತಿ ವಿದ್ಯಾವಂತಾಳ ಅವಳು ಅವಳೇನು ದಡ್ಡಿ ಹಳ್ಳಿ ಕಾಡಲು ಅಂತ ಅಂತಲ್ಲ ಅವಳು ವಿದ್ಯಾವಂತಾಳ ಅವಳಿಗೆ ಅರ್ಹತೆ ಇದೆ ಅನ್ನೋದಕ್ಕೆ ಇವತ್ತು ಪಕ್ಷದಲ್ಲಿ ಅವಳಿಗೆ ಗುರುತಿಸಿದೆ ಪಕ್ಷ ಅವಕಾಶ ಕೊಟ್ಟಿತ್ತು ಆ ಒಂದು ಅರ್ಹ ಮೇಲೆ ನಾವು ಇವತ್ತು ಟಿಕೆಟನ್ನು ಕೇಳಿದ್ದೀವಿ ಇವತ್ತು ವಿಷಾದ ಸಂಗತಿ ಅಂದರೆ ಇಷ್ಟೇ ಒಂದು ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಮೂರು ಹೆಸರು ಕಳಿಸಿದ್ದೀನಿ ಅಂತ ಹೇಳ್ತಾರೆ ಅಲ್ಲಿ ಕ ಮಾನ್ಯ ಅವರು ಒಂದೇ ಹೆಸರು ಕಳಿಸಿದ್ವಿ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ ನನಗೆ ಹೇಳಿದ್ದಾರೆ ಅದನ್ನ ಪ್ರಶ್ನೆ ಮಾಡಿದ್ದೀನಿ ನಾನು ಮುಖ್ಯಮಂತ್ರಿಗಳಿಗೂ ಪ್ರಶ್ನೆ ಮಾಡಿದ್ದೀನಿ ನಮ್ಮ ಅಧ್ಯಕ್ಷರಿಗೂ ಪ್ರಶ್ನೆ ಮಾಡಿದ್ದೀನಿ ಕೇಳಿದಾಗ ಅವರು ಮೂರೇ ಹೆಸರು ಕಳಿಸಿದ್ವಿ ಅಂತ ಅವ್ರು ಹೇಳ್ತಾರೆ ಕೆಲವಷ್ಟು ವದಂತಿಗಳಿದ್ದಾವೆ ನಮ್ಮ ಜಿಲ್ಲೆಯಲ್ಲಿ ಯಾರು ಎಲ್ಲ ಎಮ್ ಎಲ್ ಎಗಳು ವಿರೋಧ ಹೇಳಿದ್ದಾರೆ ಅಂತೇಳಿ ಅದು ಕೂಡ ವದಂತಿ ಇದೆ ನಾ ಯಾರ ಮೇಲೂ ಆರೋಪ ಮಾಡೋಕ್ಕಿಲ್ಲ ಆದರೆ ಯಾಕೆ ಯಾಕೆ ವಿರೋಧ ಅನ್ಯಾಯ ಮಾಡಿದ್ವಿ ಯಾರಿಗೆ ಈಗ ಜನರು ಕೇಳ್ತಾ ಇದ್ದಾರೆ ನನಗೆ ಇವತ್ತು ಇಡೀ ಎಲ್ಲ ಮತಕ್ಷೇತ್ರದಿಂದ ಪಕ್ಷಾತೀತವಾಗಿ ನಾವು ಚುನಾವಣೆಯನ್ನು ಮಾಡ್ತೀವಿ ನೀವು ಏನು ಪಕ್ಷೇತ್ರ ಅಭ್ಯರ್ಥಿ ಆಗ್ರಿ ಅಂತ ಕೇಳ್ತಾ ಇದ್ದಾರೆ ಇದಕ್ಕೆ ಉತ್ತರ ಏನು ಹೇಳೋಣ ಇವತ್ತು ಚುನಾವಣೆಗೋಸ್ಕರ ಅವಳು ಎರಡು ಸಾವಿರ ಹದಿಮೂರು ಇಪ್ಪತ್ತ್ ಏನು ವಿಧಾನಸಭಾ ಚುನಾವಣೆಯಲ್ಲಿ ಇವತ್ತು ಅವರು ಪ್ರಚಾರಕ್ಕೆ ಬೇಕಾಗಿತ್ತು ಇವತ್ತು ಬೇಡ ಆಗಿದೆ ಬಹಳಷ್ಟು ಜನ ಇದರಲ್ಲಿ ಕುತಂತ್ರ ರಾಜಕಾರಣ ಮಾಡ್ತಾ ಇದ್ದಾರೆ ಅದಕ್ಕೂ ಅವ್ರಿಗೂ ಒಂದು ದಿವಸ ಇದೆ ಮುಂದೆ ಒಂದು ದಿವಸ ಬರುತ್ತೆ ಯಾರು ಯಾರು ಮಾತು ಮಾಡಿದ್ದಾರೆ ಅವ್ರಿಗೆ ಬರುತ್ತೆ ಒಂದು ದಿವ್ಸ ಅನ್ಯಾಯ ಮಾಡಿದಾರಲ್ಲ ಇವರೆಲ್ಲ ದುಡಿಸ್ಕೊಂಡು ಇವ್ರು ಯಾಕೆ ಕರೆದ್ರು ಹಂಗಾರೆ ಚುನಾವಣೆಗೆ ಇವಳಿಗೆ ಅಭ್ಯರ್ಥಿನೇ ಬೇಡ ಅಂದಮೇಲೆ ಇವಳಿಗೆ ಯಾಕೆ ಅವಕಾಶ ಕೊಡಬೇಕಾಗಿತ್ತು ಅಡ್ಡಕ್ಕೆ ಬೇಡಮ್ಮ ನೀನು ಸುಮ್ಮನೆ ಕೂತ್ಕೊಂಡ್ಬಿಡು ಮನೆಯಲ್ಲಿ ಮತ್ತೆ ಹೇಳ್ಬಿಡ್ಬೇಕಾಗಿತ್ತು ನಮ್ಮ ನಾಯಕರು ಇವರೇ ಹೇಳ್ಬೇಕಾಗಿತ್ತಲ್ಲ ಅವಾಗ ಬಾರಮ್ಮ ತಂಗಿ ಬಾರಮ್ಮ ಮಗಳೇ ಅಂತೇಳಿ ಚುನಾವಣೆಯಲ್ಲಿ ಕರ್ಕೊಂಡು ಪ್ರಚಾರ ಮಾಡಿಸ್ಕೊಂಡು ಈಗ ಅದಕ್ಕೆ ನಾವು ನಿರ್ಧಾರ ತಗೊಂಡಿದ್ದೀವಿ ನಮ್ಮ ಜನಾಂಗ ನಮ್ಮ ಸಮುದಾಯದ ಸಭೆಯನ್ನು ಕರೆದಿದ್ವಿ ಇಡೀ ಜಿಲ್ಲೆಯ ಮೂಲೆ ಮೂಲೆ ಇವತ್ತು ರಾಜ್ಯದಿಂದಲೂ ಅನೇಕ ನಾಯಕರು ಮಾಜಿ ಶಾಸಕರು ನಮ್ಮ ಅನೇಕ ಕುಖರ್ಣಿಯವರು ಕೂಡ ಬಂದಿದ್ದರು ಅವರು ಕಾರ್ಯಾಧ್ಯಕ್ಷ ಆಗಿ ಬಂದಿಲ್ಲ ಇಲ್ಲಿ ಅವರು ಸಮಾಜದ ಒಬ್ಬ ಮುಖಂಡರಾಗಿ ಬಂದಿದ್ದಾರೆ ನಂದೇಳಿ ಹಾಲಪ್ಪನವರು ಬಂದಿದ್ದರು ನಮ್ಮ ಅನೇಕ ನಾಯಕರು ಇನ್ನೂ ಬರೋರು ಇದ್ರು ಕೆಲವು ಜನ ಅನನುಕೂಲಕ್ಕಾಗಿ ಬಂದಿಲ್ಲ ಆದರೆ ನಮ್ಮ ಜಿಲ್ಲೆಯ ನಮ್ಮ ಮುಖಂಡರು ಪ್ರಮುಖವಾಗಿ ನಮಗೆ ಸಲಹೆ ಕೊಟ್ಟಿದ್ದಾರೆ ಏನೇ ಆಗಲಿ ಒಳ್ಳೇದಾಗಲಿ ಯಾಕಂದ್ರೆ ಈ ಸಮುದಾಯದವರೇ ಇಲ್ಲಿ ಈ ಜಿಲ್ಲಾದಾಗ ಕೇಳಿದ್ದು ಅವ್ರಿಗೆ ಗೊತ್ತಿರಲಿಲ್ವ ಈಗ ಟಿಕೆಟ್ ತಂದಿದ್ದಾರಲ್ಲ ಇದೆ ವಿದ್ಯಾವಂತರು ಇದ್ದಾರೆ ನಮಗೂ ಲಕ್ ಇದೆ ನಮಗೂ ನಮಗೂ ರಾಜಕೀಯ ಬಲ ಇದೆ ರೀ ಐವತ್ತು ವರ್ಷದಿಂದ ಈ ಪಕ್ಷದಲ್ಲಿ ದುಡಿದಿವಿ ನಿಯತ್ತಾಗಿ ಆ ನಿಯತ್ರೆ ಆ ಪಕ್ಷದಲ್ಲಿ ಅರ್ಹತೆ ಮೇಲೆ ನಮ್ಗೆ ಟಿಕೆಟ್ ಕೊಡ್ತಾರೆ ಗುರ್ತಿಸ್ತಾರೆ ಯಾರಿಗೂ ಹೋಗಿ ನಾ ಯಾರ ಮನೆ ಮುಂದೆ ಬಾಗಲ ನಿಂತ್ಕೊಂಡು ಟಿಕೆಟ್ ಕೇಳಿಲ್ಲ ಅವ್ರು ಅವ್ರ ಕರ್ತವ್ಯವನ್ನು ಮಾಡಿದ್ದಾರೆ ಅವ್ರು ಉಸ್ತುವಾರಿ ಸಚಿವರಿದ್ರು ಅವ್ರು ಕರ್ತವ್ಯ ಮಾಡಿದ್ದಾರೆ ನಾನು ಏನ್ ನಿಂತಾಗ ಇದೇನು ದೊಡ್ಡ ಮಹಾಸಾಯ ಹಾ ಸಹಾಯ ಮಾಡಿದ್ದೀನಿ ಅದನ್ನ ಮಾಡಿದ್ದೀನಿ ಏನು ಮಾತಾಡ್ತೀರಿ ನನಗೂ ಮಾತಾಡೋಕೆ ಬರುತ್ತೆ ನಾನು ಅಷ್ಟೇ ನೀವು ಗೌರವ ನಿಮ್ಮ ಕಾಪಾಡಿಕೊಂಡ್ರೆ ನಿಮ್ ಗೌರವ ನಾವು ಕಾಪಾಡ್ಕೊತೀವಿ ಬಾಯಿ ಬಿಟ್ರೆ ನನಗೂ ಮಾತಾಡೋಕೆ ಬರುತ್ತೆ ನಾವು ಇಪ್ಪತ್ತೆಂಟರ ಸಭೆ ಮಠ ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ ನಾವು ನಮ್ಮ ಪಾಡಿಗೆ ನಾವು ಉಳಿಬೇಕು ಅಂತ ಹೇಳಿ ಬೇಡಲ್ಲಪ್ಪ ಪಕ್ಷಕ್ಕೆ ನಮ್ಮ ನಮ್ಮ ಕೆಲಸನೇ ಇಲ್ಲ ನಮ್ಮ ನಮ್ಮ ಬೇಕಾಡಿಗೆ ಇಲ್ಲ ಅಂತಂದ ಮೇಲೆ ನಾವು ನಮ್ಮ ಮನೇಲಿ ಕೂಡ್ತೀವಿ ಮಾಡ್ಕೊಳ್ಳಿ ಚುನಾವಣೆ ಹಾಂ ಅವಕಾಶ ಇದೆ ಅದೇ ಇನ್ನೂ ಇದೆಯಲ್ಲ ಯಾಕೆ ದುಡುವರಿಕೆ ಇಲ್ಲಿ ನ್ಯಾಯ ಇಲ್ಲ ಅಂತಂದು ಯಾರು ನೋಡ್ರಿ ನಾವು ಇವತ್ತು ಅದೇ ಕೇಳ್ತಾ ಇದೀವಿ ಬದಲಾವಣೆ ಮಾಡೋ ಅವಕಾಶ ಇದೆ ಜಿಲ್ಲೆ ಜನತರ ಇದ್ದಾರೆ ಸಮಾಜ ಇದೆ ಎಲ್ಲರೂ ಕೂಡ ಇವತ್ತು ಪಕ್ಷಾತೀತವಾಗಿ ಕೂಡ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡಿದ್ದಾರೆ ಈಗಾಗಲೇ ನಮಗೆ ವದಂತಿ ಬಹಳಷ್ಟು ಜನ ಒತ್ತಾಯ ಮಾಡ್ತಾ ಇದ್ದಾರೆ ನಾವು ಅದಕ್ಕೆ ಬಗ್ಗೋದಿಲ್ಲ ಯಾಕಂದ್ರೆ ನಾವು ಪಕ್ಷದ ಶಿಸ್ತಿನಲ್ಲೇ ಬಂದಂಥವ್ರು ಮೊದಲಿನ ತ್ರ ಕಾಶ್ಯಪ್ನವ್ರ ಕುಟುಂಬ ಐವತ್ತು ವರ್ಷದಿಂದ ಯಾವ್ದಾದ್ರು ಗಟ್ಟಿವಾಗಿ ಒಂದು ಮಂಥನ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಜೊತೆ ನಿಂತಂದ್ರೆ ಅದು ಕಾಶ್ಯಪ್ನವ್ರ ಕುಟುಂಬ ಅನ್ನೋದು ಮಾತನ್ನ ಹೆಮ್ಮೆ ಅಂತ ಹೇಳಕ್ಕೆ ಇಚ್ಛಪಡ್ತೀನಿ ಪಡ್ತೀನಿ ಇವತ್ತು ಅದನ್ನ ಅರ್ಥ ಮಾಡ್ಕೋಬೇಕು ಇವ್ರು ಯಾರ್ಯಾರ ಮನೆಯಾಗಿ ಯಾರ್ಯಾರು ಎಲ್ಲೆಲ್ಲದಾರು ನೋಡ್ಕೊಳ್ರಿ ಎಲ್ಲಿ ಬಂದ್ಕೊಳ್ಳಿ ಅಲ್ಲಿ ಹೋಗೋದು ಅಲ್ಲಿ ಬಂದ್ಕೊಳ್ಳಿ ಅಲ್ಲಿ ಬರೋದು ಇದೆಲ್ಲ ನಮ್ಮ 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 ಮಂಥನದಲ್ಲಿ ಇಲ್ಲ ನಾವು ಇಷ್ಟೇ ಹೇಳೋದು ಏನಾದ್ರು ಒಂದು ಸೂಕ್ತ ತೀರ್ಮಾನ ಬಂದರೆ ಅದಕ್ಕೆ ಮುಂದೆ ನಾವು ಒಪ್ಕೊತೀವಿ ಇಲ್ಲ ನಮ್ಮ ನಡೆ ನಮ್ಮಿಂದ ಒಂದು ವೇಳೆ ಇಪ್ಪತ್ತೆಂಟನೇ ತಾರೀಕು ಬಂದ್ರೆ ನೋಡೋಣ ರಾಜ್ಯ ನಾಯಕರು ಹೇಳಿದಾರಲ್ಲ ಈ ಕರೆದಿದಾರಲ್ಲ ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಬಂದಿದ್ರು ತಿಮ್ಮಾಪುರ ಸಾಹೇಬರು ಬಂದಿದ್ರು ವಿನಯ್ ಕುಲಕರ್ಣಿಯವರು ಅವರು ಕೂಡ ಅವರಿಗೂ ಕಾರ್ಯ ನಮ್ಮ ಡಿ ಕೆ ಶಿವಕುಮಾರ್ ಅವರು ಅವ್ರಿಗೆ ಮಾತಾಡಿದಾರಂತೆ ದೂರವಾಣಿ ಕರೆಯಲ್ಲಿ ನನಗೂ ಕೂಡ ಮಾತಾಡಿದ್ದಾರೆ ಹೋಗ್ತೀವಿ ನಾವು ನ್ಯಾಯ ಕೇಳ್ತೀವಿ ನ್ಯಾಯ ಕೇಳೋದಕ್ಕೆ ನಾವು ಹಿಂಜರಿಯೋದಿಲ್ಲ ಯಾಕಂದ್ರೆ ನಮ್ದು ಸೇವೆ ಇದೆ ಇಲ್ಲಿ ಪಕ್ಷಕ್ಕೆ ಆ ಸೇವೆ ದೃಷ್ಟಿಯಿಂದ ಕೇಳ್ತಾ ಇದೀವಿ ಯಾರೋ ಕೊಡ್ಸೋದಕ್ ನಾವು ಯಾರ ಮನಿ ಬಾಗ್ಲಕ್ಕೆ ಹೋಗಿಲ್ಲ ಅವ್ರು ಹೇಳ್ತಾರ ಕೊಡ್ಸೀವಿ ಮಾಡಿಸಿವಿ ಅಂದ್ರೆ ಏನು ಬಿಟ್ಟು ಬಿದ್ದಿದ್ವಾ ಕಾಶ್ಯಪ್ ಕುಟುಂಬ